ಇವತ್ತು ನಾವು ಇಲ್ಲಿ ನಮ್ಮ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಕ್ಕಂಥ ವಿಚಾರ ಏನಪ್ಪ ಅಂತಂದ್ರೆ, ತಮ್ಗೆಲ್ಲರಿಗೂ ಗೊತ್ತಿದೆ, ತಮಿಳು ನಟ ಇವತ್ತು ಕಮಲ್ ಹಾಸನ್ ಅವರು ಒಂದು ತಗ್ಗ ಲೈಫ್ ಎಂಬ ಒಂದು ಚಿತ್ರ ಇವತ್ತೇನು ಈವೆಂಟ್ಸ್ನಲ್ಲಿ ತಮಿಳುನಾಡಿನಲ್ಲಿ ನಮ್ಮ ಕನ್ನಡ ಚಲನಚಿತ್ರ ನಟ ಆಗಿರ್ತಕ್ಕಂಥ ಶಿವರಾಜ್ ಕುಮಾರ್ ಅವರ ಒಂದು ಕಾರ್ಯಕ್ರಮದ ಸಮಾರಂಭದ ಆತಿಥ್ಯದಲ್ಲಿ ಕಮಲ್ ಹಾಸನ್ ಕನ್ನಡವನ್ನ ಅವಮಾನಿಸಿದ್ದಾನೆ. ಕನ್ನಡವನ್ನ ತಮಿಳಿನಿಂದ ತಮಿಳಿನ ಮೂಲ ಕನ್ನಡ ಅಂತ ಹೇಳ್ಬಿಟ್ಟು ಅವಮಾನಿಸಿರ್ತಕ್ಕಂಥ ಒಬ್ಬ ಅವಿವೇಕಿ ಅಜ್ಞಾನಿ, ಕನ್ನಡದ ಇತಿಹಾಸ ತಿಳಿದಿರ್ತಕ್ಕಂಥ ಒಬ್ಬ ಅವಿವೇಕಿ ತನ್ನ ಸಿನಿಮಾದ ಪ್ರಚಾರಕ್ಕಾಗಿ ಅವನು ಇವತ್ತು ನಮ್ಮ ಕನ್ನಡವನ್ನ ಅವಮಾನ ಮಾಡಿರ್ತಕ್ಕಂಥದ್ದು ನಮಗೆ ಇಡೀ 6.5 ಕೋಟಿ ಕನ್ನಡಿಗರನ್ನ ಕೆರಳಿಸುವಂತ ಕೆಲಸ ಮಾಡಿದೆ. ಆ ಅವಿವೇಕಿ ಕಮಲ್ ಹಾಸನ್ಗೆ ಕನ್ನಡದ ಇತಿಹಾಸ ಗೊತ್ತಿಲ್ಲ ಅನ್ಸ್ತತೆ. ಒಂದ್ ವೇಳೆ ಗೊತ್ತಿದ್ರು ಕೂಡ ಅವನು ಜಾಣ ಕುರುಡುತನ ಪ್ರದರ್ಶನ ಮಾಡಿದಾನೆ ಅಂತೇಳಿ ನಾವು ನಮ್ಮ ಅನಿಸಿಕೆ ಇದೆ. ಯಾಕೆಂದ್ರೆ ಕನ್ನಡಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಸ್ವಂತಿಕೆ ಬೇರಿದೆ, ಇತಿಹಾಸ ಇದೆ. ಸುಮಾರು ಕನ್ನಡ 2400 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ ತನ್ನದೇ ಆಗಿರ್ತಕ್ಕಂಥ ಒಂದು ಸ್ವಂತ ಒಂದು ಸುಂದರವಾದ ಲಿಪಿಯನ್ನ ಹೊಂದಿರತಕ್ಕಂಥ ಏಕೈಕ ಕನ್ನಡ ಭಾಷೆ ಅದು ಯಾವ್ದಾದ್ರು ಇದ್ರೆ ಇವತ್ತು ಕನ್ನಡ ಭಾಷೆ ಇದೆ. ಕನ್ನಡ 3ನೇ ಶತಮಾನದಿಂದ ಇಡೀ ನಮ್ಮ ಏಷ್ಯಾ ಖಂಡದಲ್ಲೇ ಇವತ್ತು ಒಂದು ಅದ್ಭುತವಾಗಿ ಪ್ರಚಾರಗೊಂಡು ರಾಜ ಮಹಾರಾಜರ ಕಾಲದಲ್ಲಿ ಕೂಡ ಇವತ್ತು ಕನ್ನಡ ಏಷ್ಯಾ ಖಂಡದವರೆಗೆ ಬೆಳೆದಿದೆ. ಕನ್ನಡ ಇತಿಹಾಸ ಇದೆ, ಇವತ್ತು ಶಾಸನ ಇದೆ, ಹಲ್ಮಿಡಿ ಶಾಸನ ಸಿಕ್ಕಿದೆ. ಅಂಥದ್ರಲ್ಲಿ ಒಬ್ಬ ಅವಿವೇಕಿ ಕನ್ನಡ ತಮಿಳು ಚಿತ್ರ ನಟ ಇವತ್ತು ಕನ್ನಡವನ್ನು ಅವಮಾನಿಸಿದಾನೆ. ನಾನು ಕಮಲ್ ಹಾಸನ್ಗೆ ಒಂದು ಎಚ್ಚರಿಕೆ ಕೊಡಕ್ಕೆ ಹೇಳ್ತೀನಿ. ಏ ಕಮಲ್ ಹಾಸನ್, ನಿನಗೆ ಕನ್ನಡ ಅರ್ಥ ಆಗ್ತತ ಇಲ್ಲ ಗೊತ್ತಿಲ್ಲ, ಕನ್ನಡದವ್ರನ್ನ ಕೆರಳಿಸೋಂತ ಕೆಲಸ ಮಾಡಿದ್ರೆ ನಿನ್ನ ಎಲ್ಲಿ ಕರ್ನಾಟಕದಲ್ಲಿ ನಿನ್ನ ಸಿನಿಮಾಗಳು ಏನಾದ್ರೂ ಕೂಡ ಬಿಡುಗಡೆ ಮಾಡಿದ್ದೆ ಆದ್ರೆ ಇಡೀ ಕರ್ನಾಟಕದಲ್ಲಿ ಯಾರು ಸಿನಿಮಾ ಬಿಡುಗಡೆ ಮಾಡ್ತೀರಾ ಆ ಟಾಕೀಸ್ಗೆ ನುಗ್ಗಿ ಬೆಂಕಿ ಹಚ್ಚುವಂತ ಕೆಲಸನ ಕರ್ನಾಟಕ ಏಕೀಕರಣ ಮಾಡುತ್ತದೆ. ನಮ್ಮ ಕನ್ನಡಿಗರನ್ನ ಕೆರಳಿಸುವಂತ ಕೆಲಸ ಮಾಡಿದ್ರ ನೀವು. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕೆಲವೊಂದು ಹೇಲ್ ತಿನ್ನೋ ಜನರು ಕೂಡ ಇದ್ದಾರೆ. ಅವನು ತಮಿಳುನಾಡಿನಲ್ಲಿ ಇರ್ತಕ್ಕಂಥ ಕಮಲ್ ಹಾಸನ್ನ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ ಅಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕು. ನಿಮ್ಮ ತಂದೆ ತಾಯಿಗೆ ಹುಟ್ಟಿರ್ತಕ್ಕಂಥವ್ರನ್ನ ಬೇರೆ ತಂದೆ ತಾಯಿಗೆ ಹುಟ್ಟಿದ್ದೀನಿ ಅಂತ ಹೇಳ್ಕೊಂಡು ಸಮರ್ಥನೆ ಮಾಡ್ಕೊಂತೀರಾ, ನಿಮಗೆ ನಾಚಿಕೆ ಆಗ್ಬೇಕು. ಹಿಂಗಾಗೆ ಕರ್ನಾಟಕವನ್ನ ಹಾಳು ಮಾಡಿದ್ರೆ ನೀವು. ಬೇರೆ ಪರಭಾಷಿಕರನ್ನ ಓಲೈಸಿಕೊಂಡು ಓಲೈಸಿಕೊಂಡು ಅವರು ನಮ್ಮ ರಾಜ್ಯದಲ್ಲಿ ಬಂದು ನಿಮಗೆ ಸರಿ ಇಲ್ಲ, ಕನ್ನಡಿಗರಿಗೆ ಕನ್ನಡಿಗರು ಸರಿ ಇಲ್ಲ, ನೀನೇ ನನಗೇನು ಬುದ್ಧಿ ಹೇಳಕ್ ಬರ್ತೀಯ ಅನ್ನೋ ಮಟ್ಟಕ್ಕೆ ಪರಭಾಷಿಕರು ಬಂದಿರಂದ್ರೆ ಇಲ್ಲಿ ಕೆಲವೊಂದು ಕರ್ನಾಟಕದ ಒಳಗಡೆ ಇರ್ತಕ್ಕಂಥ ಮೀರ್ ಸಾದಿಕದ ಒಳಗಡೆ ಇರ್ತಕ್ಕಂಥ ನಾಡದ್ರೋಹಿ ಕೆಲವೊಂದು ಸಮರ್ಥನೆ ಮಾಡ್ಕೊಳ್ಳೋರು ಕೂಡ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಕನ್ನಡದ ನೀರನ್ನು ಕುಡಿದು, ಕನ್ನಡದ ಅನ್ನ ತಿಂದು, ಕನ್ನಡ ನೆಲದಲ್ಲಿ ನೀವು ಬದುಕ್ತಾ ಇರ್ತಕ್ಕಂಥವ್ರು, ಒಬ್ಬ ತಮಿಳಿಗ ಅವನು ಹೊಟ್ಟೆಪಾಡಿಗಾಗಿ ಅವನೊಂದು ತಮಿಳು ಚಿತ್ರವನ್ನ ಪ್ರಮೋಷನ್ ಮಾಡಲಿಕ್ಕೆ ಅವನಿವತ್ತು ಕನ್ನಡವನ್ನ ಎತ್ತಿ ಕಟ್ಟಿಬಿಟ್ಟು ತಮಿಳು ಕನ್ನಡ ತಮಿಳು ಮೂಲದಿಂದ ಬಂದಿದೆ ಅಂತ ಹೇಳ್ತಾನಂದ್ರೆ ಅವನೊಬ್ಬ ಅವಿವೇಕಿ ಲೋಫರ್, ಒಬ್ಬ ಚಿತ್ರನಟ ಅಂತ ಹೇಳಕ್ಕೆ ನಾಚಿಕೆ ಆಗುತ್ತೆ. ನಾವೆಲ್ಲ ಅವನ ಅಭಿಮಾನಿಗಳಾಗಿದ್ವಿ. ಯಾವತ್ತಿವತ್ತು ಅವನು ಕನ್ನಡ ವಿರೋಧ ಮಾಡ್ತಿದ್ದಾನೆ, ಅವನು ಇವತ್ತು ನಮ್ಮ ವಿರೋಧಿ ಅವನು. ಏ ಕಮಲ್ ಹಾಸನ್, ನಿನಗೆ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀನು ಹೈಕೋರ್ಟ್ಗಲ್ಲ, ನೀನು ಸುಪ್ರೀಂ ಕೋರ್ಟಿಗೆ ಹೋದ್ರೂ ಸಹ ನಿನ್ನ ಕನ್ನಡ ಚಿತ್ರ ಏನಾದ್ರೂ ಕೂಡ ಬಿಡುಗಡೆ ಆದ್ರೆ ಕನ್ನಡಕ್ಕೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ತಯಾರಿರ್ತೀವಿ. ಖಂಡಿತ ನೀನು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ನಿನ್ನ ಚಿತ್ರವನ್ನು ಬಿಡುಗಡೆ ಮಾಡಿ ಪ್ರದರ್ಶನ ಮಾಡಿದ್ದೆ ಆದ್ರೆ ನಾವು ಎಲ್ಲಿ ಪ್ರದರ್ಶನ ಮಾಡ್ತಾರ ಆ ಟಾಕೀಸ್ಗೆ ಹೋಗಿ ನುಗ್ಗಿ ಬೆಂಕಿ ಹಚ್ಚಿ ನಾವು ಜೈಲಿಗೆ ಹೋಗೋಂಥ ಕೆಲಸ ಮಾಡಲಿಲ್ಲ ಅಂತಂದ್ರೆ ನಾವು ಕರ್ನಾಟಕದ ಕನ್ನಡಿಗರಲ್ಲ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಪಿ ಶೇಖರ್, ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ, ಬಳ್ಳಾರಿ.